ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ketu ಗ್ರಹ. ketu ಗ್ರಹದ ವಿಶೇಷತೆ ಏನಂದರೆ, ಯಾವುದನ್ನಾದರೂ ನಾವು ಹಿಡ್ಕೊಂಡಿದ್ರೆ ಅದರಿಂದ ನಮ್ಮನ್ನು ಬಿಡಿಸ್ತಕ್ಕಂಥದ್ದು, ಅದನ್ನು ಕೊನೆಗೊಳಿಸ್ತಕ್ಕಂಥದ್ದು. ಅದು ವ್ಯಕ್ತಿಗಳ ಜೊತೆಗೆ ಸಂಬಂಧವೇ ಆಗಿರಲಿ ಅಥವಾ ಘಟನೆಗಳೇ ಆಗಿರಲಿ ಅಥವಾ ವಿದ್ಯಾಭ್ಯಾಸ, ಜಾಬು, ಹೀಗೆ ಯಾವುದೇ ವಿಷಯವನ್ನು ಅದು ಮತ್ತೆ ಪುನರಾರಂಭಿಸಲಿಕ್ಕೆ ಬಿಡೋಲ್ಲ ಅಥವಾ ಅದನ್ನೇ ನಾವು ಮುಂದುವರಿಸಲಿಕ್ಕೆ ಬಿಡೋಲ್ಲ, ಅದನ್ನು ಅಲ್ಲಿಯೇ ಸಮಾಪ್ತಿಗೊಳಿಸ್ತಕ್ಕಂಥದ್ದು ketu. ನನ್ನ ಹತ್ರ ಆಗಲ್ಲ, ನನಗಿದ್ರಿಂದ ಹೊರಬರೋಕ್ಕಾಗ್ತಾ ಇಲ್ಲ, ನನಗಿದನ್ನು ಬಿಡೋದಕ್ಕಾಗ್ತಾ ಇಲ್ಲ, ಅದು ವ್ಯಸನವೇ ಇರ್ಬೋದು. ಆಗ ಅದರಿಂದ ನಮಗೆ ಹೊರಬರಲಿಕ್ಕೆ ಸಹಾಯ ಮಾಡೋದು ketu ಗ್ರಹ. ಹಾಗಾದರೆ ketu ಗ್ರಹ ಯಾವ ಯಾವ ಮನೆಯಲ್ಲಿದ್ದರೆ ಲಗ್ನದಿಂದ ಯಾವ ರೀತಿ ಇರುತ್ತೆ ಅನ್ನೋದನ್ನು ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ. ಲಗ್ನದಲ್ಲಿ ketu ಇದ್ದರೆ ಕೇತುವನ್ನು ಹೇಳಲಾಗುತ್ತೆ, ಅದಕ್ಕೆ ತಲೆ ಇಲ್ಲ, ಕೇವಲ ಬಾಲ. ಅಂದರೆ ಇಲ್ಲಿ ವ್ಯಕ್ತಿ ಮನಸ್ಸಿನಿಂದ, ಅಂದರೆ ಇಮೋಷ್ನಲ್ ಆಗಿ ಕೆಲಸ ಮಾಡ್ತಾನೆ, ಅವನು ಭಾವನೆಗಳಿಂದ ಕೆಲಸ ಮಾಡ್ತಾನೆ. ಯಾಕೆಂದರೆ ತಲೆ ಇರಲ್ಲ. ಅದಕ್ಕೆ ಅವನು ತೆಗೆದುಕೊಳ್ಳುವಂಥ ಹಲವಾರು ನಿರ್ಧಾರಗಳು ಅಥವಾ ಅವನು ಯೋಚಿಸುವಂಥ ರೀತಿ ಬಹಳಷ್ಟು ಇವರಿಗೆ ತಲೆನೇ ಇಲ್ವೇನೋ ಅನ್ನೋ ಥರ ಫೀಲಿಂಗನ್ನು ಕೊಡುತ್ತೆ. ಆದರೆ ಅದು ಹೆಚ್ಚು ಭಾವನಾತ್ಮಕವಾಗಿರುತ್ತೆ. ಆ ಒಂದು ಭಾವನೆಗಳನ್ನು ಏನಾದರೂ ಅರ್ಥ ಮಾಡ್ಕೊಳ್ಳೋರಿದ್ರೆ ಅದು ಅರ್ಥ ಆಗುತ್ತೆ. ಇಲ್ಲ ಅಂತಂದರೆ ವ್ಯಕ್ತಿ ಪ್ರಾಕ್ಟಿಕಲ್ ಇಲ್ಲ, ವ್ಯಕ್ತಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲ್ಲ, ಇವನು ವಿಚಿತ್ರ ವಿಚಿತ್ರವಾಗಿ ಯೋಚನೆ ಮಾಡ್ತಾನೆ, ಈ ರೀತಿ ಭಾವಿಸೋದಕ್ಕೆ ಅಲ್ಲಿ ಅವಕಾಶ ಮಾಡಿಕೊಡುತ್ತೆ. ಲಗ್ನದಲ್ಲಿ ketu ಇದ್ದಾಗ ಅವರಿಗೆ ಅವರು ಬೇರೆಯವರಿಗೋಸ್ಕರ ಮಾಡ್ತಾರೆ, ಸ್ವಯಂಗೋಸ್ಕರ. ಯಾಕೆ ಅಂತಂದರೆ ketu ಎಲ್ಲಿರುತ್ತೆ ಅಲ್ಲಿಂದ ಬಿಡಿಸುತ್ತೆ, ಅಂದರೆ ಸ್ವಯಂನಿಂದ ದೂರ ಮಾಡುತ್ತೆ. ವ್ಯಕ್ತಿ ಸ್ವಯಂ ಬಗ್ಗೆ ಯೋಚನೆ ಮಾಡಲ್ಲ, ತನಗೇನಿದೆ ಏನಿಲ್ಲ, ತನಗೇನು ಬೇಕು ಏನು ಬೇಡ ತನ್ನ ಯೋಚನೆ ಮಾಡಲ್ಲ. ಆದರೆ ಇತರರಿಗೋಸ್ಕರ ಅವನು ಮಾಡ್ತಾನೆ, ಇತರರ ಅಥವಾ ಇತರರ ಮಾತನ್ನು ಅವನು ಬಹಳಷ್ಟು ಕೇಳ್ತಾನೆ. ಇಂಥ ಸಂದರ್ಭದಲ್ಲಿ ವ್ಯಕ್ತಿಗೆ ಸ್ವಯಂ ಮೋಸಗಳಾಗುವಂಥ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ಇನ್ನು ಎರಡನೇ ಮನೆ, ಲಗ್ನದಿಂದ ಎರಡನೇ ಮನೆಯಲ್ಲಿ ketu ಇದ್ದರೆ ಊಟ ತಿಂಡಿ ವಿಚಾರಗಳಲ್ಲಿ ಅವನಿಗೆ ವೈರಾಗ್ಯ ಇರುತ್ತೆ. ಅಲ್ಲದೆಯೇ ಅವನಿಗೆ ಬರುವಂತಹ ಇನ್ಕಮಲ್ಲಿ ಏನು ಬಹಳ ಆಸಕ್ತಿ ಇರಲ್ಲ, ಅಥವಾ ಇನ್ಕಮ್ ಬಂದರೂ ಸಹಿತ ಅದು ಕಟ್ಕಟ್ಟಾಗಿ ಬರುತ್ತೆ. ಅಂದರೆ ಒಂದು ರೀತಿ ನಿರಂತರವಾಗಿ ಒಂದೇ ಫ್ಲೋನಲ್ಲಿ ಅವನಿಗೆ ಹಣ ಬರ್ತಾ ಇರಲ್ಲ. ಅಲ್ಲಿ ketu ಏನು ಮಾಡುತ್ತೆ ಅಂತಂದರೆ ಎಲ್ಲಿ ಇರುತ್ತೋ ಅದರಿಂದ ವ್ಯಕ್ತಿಯನ್ನು ಸ್ವಲ್ಪ ದೂರ ಮಾಡುತ್ತೆ. ಅರ್ಥಾತ್ ವ್ಯಕ್ತಿ ಅದಕ್ಕೆ ಅಂಟ್ಕೊಂಡಿದ್ರೆ ಅದರಿಂದ ನೀನು ಮನಸ್ಸನ್ನು ತೆಗಿ ಅಂತ ಹೇಳುತ್ತೆ. ಶನಿಗ್ರಹ ನೀನು ಅಲ್ಲೇ ಇದ್ದು ಜೀವನದ ಪಾಠ ಕಲಿ ಅಂತ ಹೇಳಿದ್ರೆ, ಅಥವಾ ಅದೇ ಸಮಸ್ಯೆಯಲ್ಲಿದ್ದು ಹೋರಾಟ ಮಾಡಿ ಗೆದ್ದು ಬಾ ಅಂತ ಹೇಳಿದ್ರೆ, ಜೀವನದ ತತ್ವಗಳನ್ನು ಅರ್ಥ ಮಾಡಿಸಿದ್ರೆ, ketu ಗ್ರಹ ನೀನು ಅದನ್ನು ಅಲ್ಲಿಂದ ಹೊರಗೆ ಬಾ, ಅಲ್ಲಿಂದ ಹೊರಗೆ ಬಂದು ಇನ್ನೊಂದನ್ನು ನೀನು ಅಳವಡಿಸ್ಕೋ ಅಂತಕ್ಕಂಥ ಪಾಠವನ್ನು ಕಲಿಸುತ್ತೆ. ಹೀಗೆ ketu ಗ್ರಹ ಈಗ ಮೂರನೇ ಮನೆಯಲ್ಲಿದ್ದರೆ, ಮೂರನೇ ಮನೆ ಇಲ್ಲಿ ಲಗ್ನದಿಂದ ಅಂತ ಭಾವಿಸ್ಬೇಕು. ಮೂರನೇ ಮನೆಯಲ್ಲಿದ್ದರೆ ವ್ಯಕ್ತಿ ಎಲ್ಲಿ ಎಲ್ಲಿ ಪ್ರಯತ್ನಗಳನ್ನು ಮಾಡ್ತಾನೋ, ಕೆಲವೊಂದು ಪ್ರಯತ್ನಗಳು ಅವನಿಗೆ ಪ್ರಯತ್ನ ಮಾಡ್ತಾ ಇರ್ತಾನೆ, ಇನ್ನು ತಲುಪಬೇಕು ಅಷ್ಟೊತ್ತಿಗೆ ಅವನಿಗೆ ಅಲ್ಲಿ ಅದು ಸ್ಟಾಪ್ ಆಗಿಬಿಡತ್ತೆ. ನಾನು ಎಷ್ಟೇ ಪ್ರಯತ್ನ ಮಾಡ್ತಾ ಇದ್ದರೂ ನನಗೆ ಫಲ ಸಿಗ್ತಾ ಇಲ್ಲ, ಅಲ್ಲಿ ketu ಅದಕ್ಕೆ ಕಾರಣ ಆಗಿದ್ದಿರ್ಬೋದು. ಅಲ್ಲದೆಯೇ ketu ಗ್ರಹ ಅಲ್ಲಿ ಇದ್ದಾಗ ಕೆಲವೊಮ್ಮೆ ವ್ಯಕ್ತಿ ಕಮ್ಯುನಿಕೇಷನ್, ಮೂರನೇ ಮನೆ ಏನು ಹೇಳ್ತೀವಿ ಕಮ್ಯುನಿಕೇಷನ್ ಅಥವಾ ಸಹೋದರರು ಅವರ ನಡುಗೆ ನಡುವೆ ಸಂಬಂಧಗಳು ಚೆನ್ನಾಗಿರಲ್ಲ. ಯಾರ್ದಾರ ಜೊತೆ ಮಾತನಾಡ್ತಾ ಅಲ್ಲೇನಾದರೂ ವ್ಯಕ್ತಿ ಏನು ಮಾಡ್ತಾನೆ, ಕಲಹ ಮಾಡಿಕೊಂಡು ಅಥವಾ ಏನೋ ಒಂದು ರೀತಿ ಮಾತನಾಡಿನೋ ಅಲ್ಲಿ ಸಂಬಂಧಗಳು ಹದಗೆಡುತ್ತೆ. ಇನ್ನು ನಾಲ್ಕನೇ ಮನೆ, ನಾಲ್ಕನೇ ಮನೆಯಲ್ಲಿ ketu ಇದ್ದಾಗ ಮನೆಯ ಜನರೊಂದಿಗೆ ಸರಿಯಾಗಿ ವ್ಯಕ್ತಿ ಇರಲ್ಲ, ಅಥವಾ ಸರಿಯಾಗಿ ಬೆರಿಬೇಕು, ನಾನು ಅವ್ರ ಜೊತೆಗಿರಬೇಕು ಅಂತ ಅವನಿಗೆ ಅನ್ಸಲ್ಲ. ಕೆಲವರು ಮನೆ ಬಿಟ್ಟು ಹೋಗ್ಬೋದು, ಮನೆಯಿಂದ ದೂರ ಇರ್ಬೋದು, ಮನೆಯವರ ಜೊತೆಗೆ ಇಷ್ಟ ಇರಲ್ಲ. ಕೆಲವು ಮಕ್ಕಳು ತಂದೆ ತಾಯಿಗಳಿಂದ ತಂದೆ ತಾಯಿಗಳು ಅವರಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ, ವಿದ್ಯೆಯನ್ನು ಓದಿಸ್ತಾ ಇರ್ತಾರೆ, ಆದರೆ ತಂದೆ ತಾಯಿಗಳ ಜೊತೆಗೆ ಸರಿಯಾದ ಸಂಪರ್ಕ ಇರಲ್ಲ. ಮೂರನೇ ವ್ಯಕ್ತಿ ಥ್ರೂ ಅವರ ಸಂಪರ್ಕವನ್ನು ಫೋನ್ನ ಮುಖಾಂತರ ಆ ರೀತಿ ಬೆಳೆಸುವಂಥ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಇದು ಆಶ್ಚರ್ಯಕರವಾದದ್ದು ಸತ್ಯ. ಆದರೆ ಈ ರೀತಿಯಾಗಿ ನಾಲ್ಕನೇ ಮನೆ ಇದ್ದಾಗ ವ್ಯಕ್ತಿಗೆ ಲಕ್ಸುರಿ ಕಂಫರ್ಟ್ಸ್ ಒಂದು ವೇಳೆ ಅವನು ಬೇಕು ಅಂತ ಅದರಿಂದ ಹೋದ್ರೂ ಅಥವಾ ವ್ಯಕ್ತಿಗೆ ಅವೆಲ್ಲ ಇದ್ರೂ ಒಂದು ಸಮಯದಲ್ಲಿ ಅವನು ಅದನ್ನು ಕಳ್ಕೊಳ್ಬೇಕಾಗತ್ತೆ, ಅದನ್ನು ಬಿಡಬೇಕಾಗತ್ತೆ, ಅಥವಾ ಅದರಿಂದ ದೂರ ಸರಿಬೇಕಾಗತ್ತೆ, ಅಥವಾ ಪರಿಸ್ಥಿತಿ ಬಂದು ಆ ಪಾಠ ಕಲಿಸಿ ವ್ಯಕ್ತಿಯನ್ನು ಅದರಿಂದ ದೂರ ಮಾಡುತ್ತೆ. ವ್ಯಕ್ತಿಯಲ್ಲಿ ಅದು ಸ್ವಯಂ ಇರುತ್ತೆ, ಸ್ವಯಂ ಇರಲ್ಲ ಆ ರೀತಿ ಭಾವನೆಗಳು ಅಥವಾ ಯೋಚನೆಗಳು ಆ ರೀತಿ ಇರಲ್ಲ ಅಂತಂದರೆ ಅವನು ಒಂದಲ್ಲ ಒಂದು ಸಮಯದಲ್ಲಿ ಅದನ್ನು ಅನುಭವಿಸ್ಬೇಕಾಗತ್ತೆ. ಇನ್ನು ಐದನೇ ಮನೆಯಲ್ಲಿ ketu ಇದ್ದಾಗ ಯಾವುದಾದ್ರೂ ವ್ಯಕ್ತಿಯ ಜೊತೆಗೆ ಪ್ರೀತಿ ಇದ್ದಲ್ಲಿ, ಅದು ಯಾರದೇ ಜೊತೆಗೆ ಪ್ರೀತಿ ಇರ್ಬೋದು, ಅಥವಾ ಈಗ ಹುಡುಗ ಹುಡುಗಿಯನ್ನು, ಹುಡುಗಿ ಹುಡುಗನನ್ನು ಪ್ರೀತಿಸಿರ್ಬೋದು, ಅಂಥ ಸಂದರ್ಭದಲ್ಲಿ ಅದು ಬ್ರೇಕಪ್ ಆಗುತ್ತೆ. ಅಲ್ಲದೆಯೇ ಐದನೇ ಮನೆಯಲ್ಲಿದ್ದಾಗ ಬಹಳಷ್ಟು ಆಲಸ್ಯವನ್ನು ವ್ಯಕ್ತಿ ಹೊಂದಬೇಕಾಗತ್ತೆ. ಯಾಕೆ ಅಂತಂದರೆ ಐದನೇ ಮನೆ ಪೂರ್ವ ಪುಣ್ಯ ಸ್ಥಾನ ಇರೋದ್ರಿಂದ ಐದನೇ ಮನೆಯಲ್ಲಿ ketu ಇದ್ದಾಗ ವ್ಯಕ್ತಿ ಖಾಲಿ ಇರಬೇಕಾಗತ್ತೆ, ಅಂದರೆ ಜಾಬ್ಲೆಸ್ ಆಗಬೇಕಾಗತ್ತೆ.
ಅಲ್ಲದೆಯೇ ಅವನು ಯಾವುದಾದ್ರೂ ಕ್ರೀಡೆ ಅಥವಾ ಯಾವುದಾದ್ರೂ ಕಲೆಯಲ್ಲಿ ಮುಂದುವರಿಯುವಾಗ ಸಾಕಷ್ಟು ಬ್ರೇಕ್ ಆಗುತ್ತೆ. ಅಂದರೆ ಒಂದೇ ರೀತಿಯಲ್ಲಿ ವ್ಯಕ್ತಿಗೆ ಮುಂದುವರಿಯೋಕ್ಕೆ ಸಾಧ್ಯ ಆಗಲ್ಲ. ಇನ್ನು ಆರನೇ ಮನೆಯಲ್ಲಿ ಕೇತುಗಳಿದ್ದಾಗ ವ್ಯಕ್ತಿಗೆ ಒಂದು ರೀತಿ ಏನು ಲಾಭ ಆಗುತ್ತೆ ಅಂತಂದರೆ ಶತ್ರುಗಳಿಂದ ವ್ಯಕ್ತಿ ಅನೇಕ ಸಾರಿ ಬಚಾವಾಗುವಂಥ ಸಾಧ್ಯತೆ ಇರುತ್ತೆ. ಆದರೆ ಕಾಯಿಲೆಯನ್ನು ಬಹಳಷ್ಟು ಅಂದರೆ ಇನ್ಫೆಕ್ಷನ್ ಇರ್ಬೋದು ಅಥವಾ ಯಾವುದಾದ್ರೂ ದೀರ್ಘಕಾಲದ ಕಾಯಿಲೆಗಳನ್ನು ವ್ಯಕ್ತಿ ಅನುಭವಿಸ್ಬೇಕಾಗತ್ತೆ. ಆದರೆ ಇಲ್ಲಿ ಒಂದು ವೇಳೆ ketu ಇದ್ದಾಗ ಏನಾದರೂ ವ್ಯಕ್ತಿ ಲಾಯರ್ ಇರ್ಬೋದು ಅಥವಾ ಯಾವುದಾದ್ರೂ ಇಂಜಿನಿಯರ್ ಇರ್ಬೋದು ಅಥವಾ ಬೇರೆ ಒಂದು ಕ್ಷೇತ್ರದಲ್ಲಿ ಆರನೇ ಮನೆ ಸೂಚಿಸ್ತಕ್ಕಂಥ ಕ್ಷೇತ್ರದಲ್ಲಿ ಅವನೇನಾದರೂ ಕೆಲಸ ಮಾಡಿದರೆ ಅಲ್ಲಿ ಸ್ವಲ್ಪ ketu ಸಹಕಾರಿಯಾಗುತ್ತೆ ಆ ಒಂದು ದಿಶೆಯಲ್ಲಿ ಸ್ವಲ್ಪ ಬೆಳೆಯೋದಕ್ಕೆ. ಆದರೆ ನಿರಂತರವಾಗಿ ಮಾಡಲ್ಲ, ಮಧ್ಯೆ ಮಧ್ಯೆ ಬ್ರೇಕನ್ನು ಕೊಡುತ್ತೆ. ಇನ್ನು ಏಳನೇ ಮನೆಯಲ್ಲಿ ketu ಇದ್ದಾಗ ಆಲ್ಮೋಸ್ಟ್ ಆಲ್ ತನ್ನ ಒಂದು ಪತ್ನಿ ಅಥವಾ ಪತಿಯ ಬಗ್ಗೆ ಅಲ್ಲಿ ವೈರಾಗ್ಯ ಇರುತ್ತೆ. ಒಂದು ರೀತಿಯ ಏನೋ ಒಂದು ಜೊತೆಗೆ ಇರ್ತಾರೆ, ಆದರೆ ಫ್ರೆಂಡ್ಲಿ ಇರ್ಬೋದು, ಆದರೆ ಅಲ್ಲಿ ಒಂದು ರೀತಿ ಪತಿ ಪತ್ನಿಯ ಫೀಲಿಂಗ್ ಇರಲ್ಲ ಈ ರೀತಿಯಾಗಿ. ಅಥವಾ ಬಿಸ್ನೆಸ್ ಪಾರ್ಟ್ನರ್ ಇದ್ದರೆ ಅವರು ನಿರಂತರವಾಗಿ ಮುಂದುವರಿಯೋಕ್ಕಾಗಲ್ಲ, ಅಥವಾ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಅದೇ ಬಿಸ್ನೆಸ್ನ ಕಂಟಿನ್ಯೂ ಮಾಡಲ್ಲ. ಇನ್ನು ಎಂಟನೇ ಮನೆಯಲ್ಲಿ ketu ಇದ್ದಾಗ, ಎಂಟನೇ ಮನೆಯಲ್ಲಿ ketu ವ್ಯಕ್ತಿಗೆ ಒಂದು ವೇಳೆ ಅವನು ಮೆಡಿಕಲ್ ಫೀಲ್ಡಲ್ಲಿ ಇದ್ದಾಗ ಒಳ್ಳೆ ರೀತಿ, ಅಥವಾ ಸೈಂಟಿಸ್ಟ್ ಇದ್ದರೆ ಅವರನ್ನು ತುಂಬ ಉನ್ನತ ಮಟ್ಟಕ್ಕೆ ಏರಿಸುತ್ತೆ, ಅವರನ್ನು ರಿಸರ್ಚಲ್ಲಿ ಕರ್ಕೊಂಡು ಹೋಗಿ, ಅಥವಾ ಅಕಲ್ಟ್ ಸೈನ್ಸ್ ಇದ್ದರೆ ಅದರಲ್ಲಿ ಸಹಿತ ವ್ಯಕ್ತಿಯನ್ನು ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ಜೊತೆಗೆ ketu ಎಂಟನೇ ಮನೆಯಲ್ಲಿದ್ದಾಗ ಬಹಳಷ್ಟು ವ್ಯಕ್ತಿಗೆ ಜೀವನದಲ್ಲಿ ಗುಹ್ಯ ವಿಚಾರಗಳನ್ನು, ಅಂದರೆ ಒಂದು ಆಧ್ಯಾತ್ಮಿಕ ವಿಚಾರದಲ್ಲಿ ಗುಹ್ಯ ವಿಚಾರವನ್ನು ಅವನು ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಡಾಕ್ಟರ್ ಇದ್ದರೆ ಸರ್ಜನ್ ಮಟ್ಟಕ್ಕೆ ಅವನನ್ನು ಕರ್ಕೊಂಡು ಹೋಗುತ್ತೆ. ಆದರೆ ವ್ಯಕ್ತಿಗೆ ಜೀವನದಲ್ಲಿ ಒಂದೇ ರೀತಿಯಾದಂಥ, ಇವತ್ತು ಒಂದು ಅಂತಂದರೆ ನಾಳೆ ಇನ್ನೊಂದು, ಎಂಟನೇ ಮನೆ ಸಡನ್ ಚೇಂಜ್, ಮತ್ತು ಎಂಟನೇ ಮನೆ ಬಹಳ ಸೀಕ್ರೆಟನ್ನು ಹೊಂದಿರುವಂತಹ ಸ್ಥಾನ. ಇದರಲ್ಲಿ ketu ಸ್ವಲ್ಪ ವಿಚಿತ್ರವಾಗತ್ತೆ, ಅಂದರೆ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ ಆ ವ್ಯಕ್ತಿಯನ್ನು. ಇನ್ನು ಒಂಬತ್ತನೇ ಮನೆಯಲ್ಲಿ ketu ಇದ್ದಾಗ ವ್ಯಕ್ತಿಗೆ ಬಹಳಷ್ಟು ಒಂದು ಜ್ಞಾನವನ್ನು, ಒಂದು ಆಧ್ಯಾತ್ಮಿಕ ಯೋಚನೆಯನ್ನು, ಆಧ್ಯಾತ್ಮಿಕ ಸಾಧನೆಯನ್ನು ಮಾಡೋದಕ್ಕೆ ಬಹಳಷ್ಟು ಅನುಕೂಲ ಮಾಡಿಕೊಳ್ಳುತ್ತೆ. ಅಲ್ಲದೆ ಅನೇಕ ಒಂದು ತೀರ್ಥ ಕ್ಷೇತ್ರಗಳನ್ನು ಇವರು ವಿಸಿಟ್ ಮಾಡ್ತಾರೆ. ಜೊತೆಗೆ ಇವರಿಗೆ ಬಹಳಷ್ಟು ಆಧ್ಯಾತ್ಮಿಕ ವಿಚಾರದಲ್ಲಿ ಕುತೂಹಲ ಜಾಸ್ತಿ ಆಗುತ್ತೆ. ಅಲ್ಲದೆಯೇ ಯಾರಾದರೂ ಹೈಯರ್ ಎಜುಕೇಷನ್ ಓದ್ತಾ ಇದ್ದರೆ ಅವರಿಗೆ ಅದು ಬ್ರೇಕ್ ಆಗುತ್ತೆ. ಅಂದರೆ ಒಂದೇ ಸ್ಟ್ರೆಚಲ್ಲಿ ಅವರು ಮುಗಿಸಲ್ಲ, ಒಂದನ್ನು ಅಥವಾ ಒಂದು ವಿದ್ಯೆಯನ್ನು ಓದ್ತಾ ಇರ್ತಾರೆ, ಬೇಡ ಅಂತ ಬಿಟ್ಟು ಇನ್ನೊಂದನ್ನು ಕಲಿಬೇಕು ಅಂತ ಅನಿಸುತ್ತೆ.
ಇನ್ನು ಹತ್ತನೇ ಮನೆಯಲ್ಲಿ ketu ಇದ್ದಾಗ ಅವರನ್ನು ಜಾಬ್ಲೆಸ್ ಮಾಡುತ್ತೆ. ಅವರಿಗೆ ನೇಮ್ ಆ್ಯಂಡ್ ಫೇಮು, ಅವರು ತುಂಬ ಎತ್ತರದಲ್ಲಿದ್ದರೆ ಒಂದು ಸಾರಿ ಆ ನೇಮನ್ನು ನೇಮ್ ಆ್ಯಂಡ್ ಫೇಮನ್ನು ಕಳೆದುಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ. ಅದೇ ರೀತಿ ಉದ್ಯೋಗದಲ್ಲಿನೂ ಒಂದೇ ಉದ್ಯೋಗದಲ್ಲಿ ಮುಂದುವರ್ಸಕ್ಕೆ ಬಿಡಲ್ಲ, ಬಹಳಷ್ಟು ಏರಿಳಿತಗಳನ್ನು ವ್ಯಕ್ತಿ ಅಲ್ಲಿ ಕಾಣ್ತಾನೆ. ಇನ್ನು ಹನ್ನೊಂದನೇ ಮನೆಯಲ್ಲಿ ketu ಇದ್ದಾಗ ಯಾವುದೇ ಒಂದು ಆಸೆಯನ್ನು ಈಡೇರಿಸ್ಕೊಳ್ಳೋದಕ್ಕೆ ವ್ಯಕ್ತಿ ಹೆಣ್ಗಾಡಬೇಕಾಗತ್ತೆ. ಯಾಕೆ ಅಂತಂದರೆ ketu ಅಲ್ಲಿ ಆಸೆಗೆ ಕಾರಕ ಅಲ್ಲ, ಆಸೆಯನ್ನು ಇಚ್ಛೆಯನ್ನು ಈಡೇರಿಸುವಂಥದ್ದು ketu ಅಲ್ಲ. ಅದರ ಬದಲಾಗಿ ನೀನು ಅದನ್ನು ಬಿಟ್ಟು ನೋಡು ಅನ್ನುವಂಥ ಪಾಠವನ್ನು ಕಲಿಸ್ತಕ್ಕಂಥದ್ದು. ಹಾಗೆ ಹನ್ನೊಂದನೇ ಮನೆಯಲ್ಲಿ ಇದ್ದಾಗ ಕೆಲವೊಬ್ಬರು ಸಂಬಂಧಗಳ ಜೊತೆ ಅಷ್ಟಾಗಿ ಬೆರೆಯಲ್ಲ, ಅವರಿಂದ ದೂರ ಇರ್ತಾರೆ, ಅವ್ರ ಜೊತೆ ಮಾತಾಡೋದಾಗಲಿ ಬೆರೆಯೋದಾಗಲಿ ಆ ರೀತಿ ಇರಲ್ಲ. ಅಲ್ಲದೆ ಫ್ರೆಂಡ್ ಸರ್ಕಲ್ ಸಹಿತ ಇವ್ರಿಗೇನಾಗುತ್ತೆ ಅಂತಂದರೆ ಯಾರ ಜೊತೆ ಫ್ರೆಂಡ್ಸ್ ಜೊತೆ ಆಗಿ ಬರಲ್ಲ, ಒಬ್ಬರ ಜೊತೆಗೆ ಚೆನ್ನಾಗಿರ್ತಾರೆ ಅಥವಾ ಫ್ರೆಂಡ್ಸನ್ನು ಮಾಡ್ಕೊಳ್ಬೇಕು ಅಂತ ಹೊರಟಾಗ ಒಂದು ಸ್ವಲ್ಪ ದಿವಸ ಒಬ್ಬರು ಫ್ರೆಂಡ್ಸ್ ಆಗಿರ್ತಾರೆ, ಇನ್ನು ಸ್ವಲ್ಪ ದಿವಸ ಆ ಫ್ರೆಂಡ್ ಸರ್ಕಲಲ್ಲಿ ಇಂದ ಇವರು ಹೊರಗೆ ಬರ್ತಾರೆ ಅಥವಾ ಯಾರೋ ಒಬ್ಬರು ಕ್ಲೋಸ್ ಆಗಿರ್ತಾರೆ ಅವ್ರ ಜೊತೆಗೂ ಇವರು ಹೊರಗೆ ಬರ್ತಾರೆ ಯಾವುದೋ ಒಂದು ಕಾರಣದಿಂದ, ಬಿಡಲಿಕ್ಕೆ ಇಷ್ಟ ಇಲ್ಲ ಇರ್ಬೋದು, ಆದರೆ ಯಾವುದೋ ಒಂದು ಅಲ್ಲಿ ನೆಪ ಆಗುತ್ತೆ. ಇನ್ನು ಹನ್ನೆರಡನೇ ಮನೆಯಲ್ಲಿ ketu ಇದ್ದಾಗ ಹನ್ನೆರಡನೇ ಮನೆ ketu ಮೋಕ್ಷಕಾರಕ ಅಂತ ಹೇಳ್ತಾರೆ. ಇಲ್ಲಿ ಮೋಕ್ಷ ಹೊಂದುತ್ತಾರೆ ಅಂತ ಅಲ್ಲ, ಆದರೆ ಯಾವುದೇ ಒಂದು ಇದರಿಂದ ಬಿಡುಗಡೆ ಮಾಡಿಸುತ್ತಂದರೆ ಅಲ್ಲಿ ಹಾಸ್ಪಿಟಲ್ ಇರ್ಬೋದು ಅಥವಾ ಕಾಯಿಲೆ ಒಳಗಾಗಿ ಹಾಸ್ಪಿಟಲ್ ಇದ್ದರೆ ಅವನು ಅದರಿಂದ ಬಿಡುಗಡೆ ಹೊಂದುತ್ತಾನೆ, ಅಥವಾ ಜೈಲಿಗೆ ಹೋಗಬೇಕಾದ ಸಂದರ್ಭ ಬರ್ಬೋದು, ಅದರಿಂದ ವ್ಯಕ್ತಿಯನ್ನು ಅದು ಬಿಡುಗಡೆ ಮಾಡುತ್ತೆ. ಅಥವಾ ವ್ಯಕ್ತಿಗೆ ಒಂದು ಮೆಡಿಟೇಷನ್ ಅಥವಾ ಒಂದು ಶಾಂತಿಯ ದಿವ್ಯತೆಯ ಅನುಭವವನ್ನು, ಒಂದು ದೈವಿಕ ಅನುಭವವನ್ನು ಮಾಡಿಕೊಳ್ಳಿಕ್ಕೆ ಅಥವಾ ಮುಂದೆ ಅವನೊಂದು ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಾಗೋದಕ್ಕೆ ಅದು ಒಂದು ಸ್ಪಷ್ಟವಾದಂಥ ಒಂದು ಫೌಂಡೇಶನನ್ನು ಹಾಕತ್ತೆ. ಹೀಗೆ ketu ಒಂದರಿಂದ ಹನ್ನೆರಡನೇ ಮನೆಯಲ್ಲಿ ಇದ್ದಾಗ ವಿವಿಧ ರೀತಿಯ ಫಲವನ್ನು ಕೊಡುತ್ತೆ. ಆದರೆ ಮುಖ್ಯವಾಗಿ ketu ಯಾವುದಕ್ಕೂ ಅಂಟಿಕೊಳ್ಳೋದಕ್ಕೆ ಬಿಡಲ್ಲ, ಬೇರೆ ಬೇರೆಯದನ್ನು ವ್ಯಕ್ತಿ ಮಾಡಬೇಕಾಗತ್ತೆ, ಅಂಟಿಕೊಂಡದ್ದನ್ನು ಬಿಡಬೇಕಾಗತ್ತೆ. ಜೀವನದಲ್ಲಿ ಅಂಟಿಕೊಂಡದ್ದಕ್ಕೆ ಬಿಟ್ಟು ನೀನು ಮುಂದಕ್ಕೆ ಸಾಗು, ಅಥವಾ ಜೀವನ ಅನ್ನೋದು ಅಂಟ್ಕೊಳ್ಳೋದಕ್ಕೆ ಇರೋದಲ್ಲ. ಕೆಲವರು ಒಂದಕ್ಕೆ ಗಟ್ಟಿಯಾಗಿ ಅಂಟ್ಕೊಂಡಿರ್ತಾರೆ, ಅದು ಯಾವುದೇ ಇರ್ಬೋದು, ಅದು ಮಾನಸಿಕವಾಗಿಯೂ ಇರ್ಬೋದು, ಶಾರೀರಿಕ ಸಂಬಂಧ, ಸಮಾಜ, ವಿಷಯ, ವಸ್ತು ಯಾವುದೇ ಇರ್ಬೋದು. ಅದರಿಂದ ಏನಾದರೂ ಹೊರಬರೋದಕ್ಕೆ ಯೋಚನೆ ಮಾಡ್ತಿದ್ದಲ್ಲಿ ketu ಹೆಲ್ಪ್ ಮಾಡುತ್ತೆ. ಹಾಗಾದರೆ ಇದರಿಂದ ಹೊರಬರೋದು ಹೇಗೆ ಅಂತ ಪ್ರಶ್ನೆ ಮಾಡ್ಬೋದು. ಆದರೆ ಅದಕ್ಕೆ ಈ ರೀತಿ ಅಂತ ಇಲ್ಲ. ಯಾಕೆ ಅಂದರೆ ಆ ಒಬ್ಬೊಬ್ಬರ ವೈಯಕ್ತಿಕವಾದಂತಹ ಕುಂಡಲಿ ಒಂದೊಂದು ಥರ ಇರುತ್ತೆ. ಅದರಲ್ಲಿ ketu ಇದ್ದು ಅದು ಯಾವ ರೀತಿ ಫಲಗಳನ್ನು ಕೊಡ್ತಾ ಇರತ್ತೆ ಅನ್ನೋದ್ರ ಮೇಲೆ ಅವೆಲ್ಲ ಡಿಸೈಡ್ ಆಗುತ್ತೆ. ಅದಕ್ಕೆ ಅಲ್ಲಿ ಇದನ್ನು ಜನರಲ್ ಮಾಡೋದಕ್ಕೆ ಬರಲ್ಲ. ketu ಹಾಗಿದ್ರೆ ಆ ರೀತಿಯ ಫಲಗಳನ್ನು ಕೊಡ್ತಾ ಇದ್ರೆ ಯಾವ ಥರ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು, ಅದು ವೈಯಕ್ತಿಕ ಕುಂಡಲಿ ಮೇಲೆ ನಿರ್ಧಾರ ಆಗುತ್ತೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭ ಮಸ್ತು, ಧನ್ಯವಾದಗಳು.